ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ನಿಫ್ಟಿ, BANK NIFTY, ಸೆನ್ಸೆಕ್ಸ್, ಮಿಡ್ ಕ್ಯಾಪ್ ನಿಫ್ಟಿ, fin Nifty ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. And first of all first ನಿಮಗೆ ಟೆಲಿಗ್ರಾಮ್ ಅಲ್ಲಿ ಏನೇನು ಅಪ್ಡೇಟ್ ಮಾಡಿದೆ ನೋಡೋಣ ಸರ್. ರೈಟ್ ನಾವು ನಿಫ್ಟಿ ಒಳಗಡೆ ನಿಮ್ಗೆ ಪೋಸ್ಟ್ ಮಾಡಿದ ಇದನ್ನೇ. ಓಕೆ, ಇಲ್ಲಿ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಇದೆ. ಇದನ್ನ ಬ್ರೇಕ್ ಡೌನ್ ಆದ್ರೆ ಮೊಮೆಂಟಮ್ ಅಥವಾ ಇದ್ರೊಳಗಡೆ ಇದ್ರೆ ಆಕ್ಚುಲಿ ಆಪ್ಷನ್ ಬೈ ಮಾಡ್ಲಿಕ್ಕಂತೂ ಆಗೋದಿಲ್ಲ ಅಂತ ಪೋಸ್ಟ್ ಮಾಡಿದೆ. ಬಟ್ ಇಲ್ಲಿಂದ ನಿಮಗೆ ಮೊಮೆಂಟಮ್ ಸಿಕ್ಕಿತ್ತು, that is twenty four seven ಫೋರ್ಟಿಯಿಂದ twenty four six forty ಹತ್ರ ಹತ್ರ ಅರೌಂಡ್ ಹಂಡ್ರೆಡ್ ಪಾಯಿಂಟ್ಸ್ ನ ಇಲ್ಲಿ ನೀವು ಕ್ಯಾಚ್ ಮಾಡಿರ್ಬೋದು, ಅಥವಾ ಆಪ್ಷನ್ ಆಂಗಲ್ ಇಂದ ಮಿನಿಮಮ್ ಒಂದು ಫೋರ್ಟಿ ಟು ಫಿಫ್ಟಿ ಪಾಯಿಂಟ್ಸ್ ಅಂದ್ರೂ ಕ್ಯಾಚ್ ಆಗಿರ್ಬೋದು ಅಂತ ತಿಳ್ಕೊಳ್ತಾ let start ಇವತ್ತಿನ ಅನಾಲಿಸಿಸ್. ಅಂಡ್ ಸ್ಟಾಕ್ಸ್ ಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇಲ್ಲ. ರೀಸನ್ ಸಿಂಪಲ್ ಆಗಿದೆ, expiry ನಿಯರ್ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ಹೆಚ್ಚು ಕಮ್ಮಿ ವೊಲಟಾಲಿಟಿ ಆಗುತ್ತೆ. That is why we are concentrating more on only and on index ನಾನು. ಓಕೆ, ಸೊ ನಿಫ್ಟಿ ಒಳಗಡೆ ಶುರು ಮಾಡೋಣ ಅನಾಲಿಸಿಸ್. ರೈಟ್ ನಾವು first of all first day angle switch ಮಾಡ್ತೀನಿ. ಡೇ ಆಂಗಲ್ ನೋಡ್ತಿದ್ರಿ, continuously for a third consecutive day market ಬಿದ್ದಿದೆ. Okay, next level of important level support drop ಮಾಡ್ಕೊಳ್ಳಿ, because market twenty four seven hundred ಕೆಳಗಡೆ ನಿಂತ್ಕೊಂಡಿದೆ. ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಬರೋದು ಎಕ್ಸಾಕ್ಟ್ಲಿ ಟ್ವೆಂಟಿ ಫೈವ್ ತೌಸಂಡ್ ಹತ್ರ. ಅದನ್ನ ಎಕ್ಸಾಕ್ಟ್ಲಿ ಅಂದ್ರೆ ಟ್ವೆಂಟಿ ಫೋರ್ ಫೋರ್ ಸೆವೆಂಟಿ ಅಂತ ತಿಳ್ಕೊಳ್ಳಿ. ವೆರಾಸ್ ಮಾರ್ಕೆಟ್ ಇವತ್ತಿನ ಬ್ರೇಕ್ ಡೌನ್ ಲೆವೆಲ್ ನಾವು ಮಾರ್ಕ್ ಮಾಡೋಣ twenty four eight hundred as a very prime level resistance ಅಂತ ಮಾರ್ಕ್ ಮಾಡೋಣ. ಓಕೆ, ಎರಡು ಕೆಲಸ ಆಗಿದೆ. ಇದನ್ನೇ ನಾವೇನ್ ಮಾಡ್ತೀವಿ, ಲಾಜಿಕಲಿ ಒಂದು ಮೂವತ್ತು ನಿಮಿಷಕ್ಕೆ ಬಂದು ವಿಚಾರ ಮಾಡೋಣ. So thirty minutes time frame ಪ್ರಕಾರ ಮಾರ್ಕೆಟ್ ನೋಡ್ಕೋತಿದ್ರಿ, important level price action history ಇತ್ತಲ್ಲ, ಅದನ್ನ ಬ್ರೇಕ್ ಡೌನ್ ಮಾಡಿ ಕೆಳಗಡೆ. ಸೊ ಅಡ್ಜಸ್ಟ್ ಮಾಡ್ತೀನಿ ಒನ್ ಅವರ್ ಆಂಗಲ್ ಪ್ರಕಾರ twenty four seven forty is a major technical resistance ನಾವು. ಓಕೆ, ಸೊ ಮಾರ್ಕೆಟ್ ನಲ್ಲಿ ಕೆಳಗಡೆ ನೆಕ್ಸ್ಟ್ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಆಗ್ತಾ ಇರೋದು twenty four five hundred. Round number psychology mark ಮಾಡೋಣ, ಇಂಪಾರ್ಟೆಂಟ್ ನಂಬರ್ ಆಗಿದೆ. ಸೊ ಅದಕ್ಕೂ ಕೂಡ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಇದೆ ಅಂಡ್ ರೌಂಡ್ ನಂಬರ್ ಸೈಕಾಲಜಿ ಕೂಡ ಇದೆ, ನೀವು ಇಲ್ಲಿ ಪಕ್ಕದಲ್ಲಿ ನೋಡ್ಕೋಬಹುದು. ಸೊ ಮಾರ್ಕೆಟ್ ಈಗ ನಾಳೆ ಕೂಡ ಕಂಟಿನ್ಯೂಷನ್ ಡೌನ್ ಸೈಡ್ ಹೋಗುತ್ತೆ, ಲೋವರ್ ಹೈ ಸ್ಟ್ರಕ್ಚರ್ ಮಾಡುತ್ತಪ್ಪ. So definitely you can expect market twenty four six hundred and even twenty four five hundred also. Whereas market opening angle ಇಂದ ಥಿಂಕ್ ಮಾಡೋಣ ಸ್ವಲ್ಪ. Okay, right ನಾವು market switch to fifteen minutes. So fifteen minutes switch ಮಾಡಿದ್ದೀವಿ. ಇದ್ರ ಪ್ರಕಾರ ನೋಡ್ಕೋತೀರಿ ಮಾರ್ಕೆಟ್ ನಲ್ಲಿ okay twenty four seven hundred ಅಥವಾ ಟ್ವೆಂಟಿ ಫೋರ್ ಸಿಕ್ಸ್ ಫಿಫ್ಟಿ ಇದರ ರೇಂಜ್ ಒಳಗಡೆ ಓಪನ್ ಆಗಿದೆ. ವೇಟ್ ಮಾಡಿ, ಐದರ್ ಮಾರ್ಕೆಟ್ ಮೇಲ್ಗಡೆ ಬ್ರೇಕ್ ಆಗಲಿ, ಟೆನ್ಷನ್ ತಗೊಳ್ಳೋದು ನೆಸೆಸರಿ ಇಲ್ಲ. ಮಾರ್ಕೆಟ್ ಹೆಂಗಿದ್ರು ಇಂಪಾರ್ಟೆಂಟ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. So only and only market twenty four seven ಫೋರ್ಟಿನ hold ಮಾಡ್ತಾನ, ಹೈಯರ್ ಲೋ ಮಾಡ್ತಾನ ಅನ್ನೋದು ಕ್ವಶನ್ ಮಾರ್ಕ್ ಇದೆ. ಹಾಗಾದ್ರೆ ಮಾರ್ಕೆಟ್ ನಮಗೆ ಇಂಪಾರ್ಟೆಂಟ್ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕರ್ಕೊಂಡು ಹೋಗೋ ಚಾನ್ಸ್ ಇದೆ. That is about, I repeat here, that is about ಒಂದು ಟ್ವೆಂಟಿ ಫೋರ್ ಏಟ್ ಫಿಫ್ಟಿ ಆಗುತ್ತೆ, ಇನ್ನೊಂದು ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ ಆಗುತ್ತೆ. But this is not easy because selling pressure ಇದೆ ಮಾರ್ಕೆಟ್ ನಲ್ಲಿ ಅಂಡ್ ಬಯರ್ಸ್ ಸ್ಟ್ರಾಂಗ್ ಆಗಿ ಬಂದರೂ ಕೂಡ ಫೈಟ್ ಆಗ್ತಾ ಆಗ್ತಾ ಮಾರ್ಕೆಟ್ ಇವನ್ ಸೈಡ್ ವೇ ಕೂಡ ಹೋಗುವ ಚಾನ್ಸ್ ಇದೆ.
ಓಕೆ, ಮಾರ್ಕೆಟ್ ಈ ರೀತಿ ಇಲ್ಲ, ಗ್ಯಾಪ್ ಅಪ್ ಓಪನ್ ಆಗಿದೆ ಟ್ವೆಂಟಿ ಫೋರ್ ಸೆವೆನ್ ಫೋರ್ಟಿ ಹತ್ರ. So around sixty to seventy point gap down gap up ಅಂತ ಅನ್ಕೊಂಡಿದೀವಿ. Okay, earlier level of major rejection ಅಥವಾ ಬ್ರೇಕ್ ಡೌನ್ ಆಗಿರೋ ಲೆವೆಲ್ ಇರೋದ್ರಿಂದ ಮಾರ್ಕೆಟ್ ಇಲ್ಲಿಂದ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡ್ತಾ ವಾಪಸ್ ಕೆಳಗಡೆ ಬರ್ಬೋದು. ಅದನ್ನ ನೀವು ಕಾಲ್ ಸೆಲ್ಲಿಂಗ್ ಮಾಡಿ ಕೂಡ ಅಥವಾ ಪುಟ್ ಬೈಯಿಂಗ್ ಮಾಡಿ ಥಿಂಕ್ ಮಾಡಬಹುದು, ಇನ್ ಕೇಸ್ ಮಾರ್ಕೆಟ್ ನೀಟಾಗಿ ಕೆಳಗಡೆ ಬರ್ತದಪ್ಪ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ನಮಗೆ ಗ್ಯಾಪ್ ಡೌನ್ ಓಪನ್ ಆದ್ರೆ why not? So ನಾನೀಗ ಒಂದು round number psychology note down ಮಾಡ್ಕೋತೀನಿ, twenty four six hundred number. So ಇದ್ರ ಹತ್ರ ಮಾರ್ಕೆಟ್ ಈಗ ಗ್ಯಾಪ್ ಡೌನ್ ಓಪನ್ ಆಗಿದೆ sixty to seventy point number. So ಇವಾಗ ಮಾರ್ಕೆಟ್ ನಲ್ಲಿ ಈ ಲೆವೆಲ್ ನ ಹೋಲ್ಡ್ ಮಾಡಿದ್ರೆ yes, otherwise lower high structure ಮಾಡಿದ್ರೆ psychological number twenty four five hundred ನಮಗೋಸ್ಕರ ಕಾಯ್ತಾನೆ ಇದೆ. Anyway twenty four eight hundred ಬಿಟ್ಟರೆ next level highest level open interest angle ಇಂದ ಕೂಡ ನಮ್ಗೆ ಕಾಣ್ತಾ ಇದ್ದಿದ್ದು ನಿನ್ನೆ twenty four five hundred. And ಈಗ ಮಾರ್ಕೆಟ್ ನಲ್ಲಿ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಹತ್ರ ಹೋಗುವ ಚಾನ್ಸಸ್ ಕಾಣ್ತಾ ಇದೆ ಇವತ್ತಿನ ಲೋನ ಬ್ರೇಕ್ ಡೌನ್ ಆದ್ರೆ. ಓಪನ್ ಇಂಟ್ರೆಸ್ಟ್ ನೋಡ್ಕೋತಿದ್ರಿ, ಸದ್ಯದ ಮಟ್ಟಿಗೆ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ನಲ್ಲಿ ಹೈಯೆಸ್ಟ್ ಇದೆ, ಅದು ಕೂಡ ಎಂಬತ್ತು ಲಕ್ಷದ ಆಸ್ಪಾಸ್ ಇದೆ. ವೇರಾಸ್ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಆಡ್ ಆಯ್ತು ಇವತ್ತು ನೂರ ಹದಿನೆಂಟು ಲಕ್ಷ, ಈಗ ಟ್ವೆಂಟಿ ಫೋರ್ ಸೆವೆನ್ ನಲ್ಲಿ ಐವತ್ತೆರಡು ಲಕ್ಷ. So whereas twenty four six ನಲ್ಲಿ ಕೂಡ ಮಾರ್ಜಿನಲ್ಲಿ ಓಪನ್ ಇಂಟ್ರೆಸ್ಟ್ ಹೈಯೆಸ್ಟ್ ಇದೆ, ಅದು ಕೂಡ ಅರವತ್ತೈದು ಲಕ್ಷ ಇರೋದ್ರಿಂದ ಸೊ ಪಾಸಿಬಲ್ ರೇಂಜ್ ಮಾಡೋಣ ನಾಳೆಯಿಂದ ಅಥವಾ ಇವನ್ ಗುರುವಾರದವರೆಗೂ twenty four five hundred to twenty four eight hundred are the major range bound action ಅಂತ ಎಕ್ಸ್ಪೆಕ್ಟ್ ಮಾಡೋಣ. Either side market breakout, market can move ಅಂತ ಅನ್ಕೋಬಹುದು, ಬಟ್ ಪ್ರೆಷರ್ ಡೌನ್ ಸೈಡ್ ನಲ್ಲಿ ಹೆವಿ ಇದೆ. ಅಂಡ್ ಇಂಪಾರ್ಟೆಂಟ್ ಡೇಟಾ ಬಂದಿದೆ, ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ. ನಾವು ಸೊ ನೋಡ್ಕೋತಿದ್ರಿ, ನಾನು ಎಕನಾ ಎಕನಾಮಿಕ್ ಕ್ಯಾಲೆಂಡರ್ಗೆ ಬಂದಿದ್ದೀನಿ. ಇದ್ರೊಳಗಡೆ ಏನು ಗೊತ್ತಾಗುತ್ತಪ್ಪ ಅಂದ್ರೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಎಕ್ಸ್ಪೆಕ್ಟೇಷನ್ಗಿಂತನೂ look here, previous one point two percent ಇತ್ತು, forecast was two point zero percent, but expectation ಕಮ್ಮಿ ಇದೆ, ಬಟ್ ಪ್ರೀವಿಯಸ್ಗಿಂತ ಜಾಸ್ತಿ ಬಂದಿದೆ. ಓಕೆ, ಹಾಗಾದ್ರೆ ಮಾರ್ಕೆಟ್ ಏನಾಗ್ಬೋದು ಸರ್? ಓಕೆ, ಇಲ್ಲಿ ಸ್ಲೈಟ್ಲಿ ನೆಗೆಟಿವ್ ಬಂದಿರೋದ್ರಿಂದ investors may worry about slower than expected economic growth, number one point. ಎರಡನೇದು market R B I N P C policy ಬರುತ್ತಲ್ಲ, ಮಾನಿಟರಿ ಪಾಲಿಸಿ, ಇದನ್ನ ಅನ್ಚೇಂಜ್ ಮಾಡಬಹುದು ಅಥವಾ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋದನ್ನ ಮಾಡದೇ ಇರಬಹುದು ಕೂಡ ಇದೆ. ಅಂಡ್ ಇದು ನಮಗೆ ರುಪಿನ ವೀಕ್ ಮಾಡುವ ಸಾಧ್ಯತೆ ಕೂಡ ಇದೆ. ಸೊ ಇದು ನಮ್ಮ ಮಾರ್ಕೆಟ್ಗೆ ಅಥವಾ ಈಗ ಟ್ರೇಡಿಂಗ್ ಸಿಸ್ಟಮ್ಗೆ ಇದು ನೆಗೆಟಿವ್ ಕೂಡ ಅನ್ಕೋಬಹುದು. ಓಕೆ, ಸೊ ಇದಾಯ್ತು ಸರ್, ನಿಫ್ಟಿನಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಿ, plan, action, levels, everything. Next Sensex ನೋಡ್ತಿದ್ದೀರಿ, ನಾಳೆ ಎಕ್ಸ್ಪೈರ್ ಇದೆ, ಇಂಪಾರ್ಟೆಂಟ್ ನೆಕ್ಸ್ಟ್ ಲೆವೆಲ್ ಎಲ್ಲಿ ಬರುತ್ತೆ? So one of the eighty thousand eight hundred level ನಾವು ಮೊನ್ನೆ ಅಥವಾ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, ರೌಂಡ್ ನಂಬರ್ ಸೈಕಾಲಜಿ ಬಂದಾಗಿದೆ. ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೋದು? ಡೇ ಆಂಗಲ್ ಸ್ವಿಚ್ ಮಾಡ್ಕೋತಿದ್ದೀನಿ ಅಂಡ್ ಎಲ್ಲಾ ಡ್ರಾಯಿಂಗ್ಸ್ ನ ತೆಗಿತೀನಿ, ಮತ್ತೆ ಹೊಸ ಡ್ರಾಯಿಂಗ್ ಹಾಕೋಣ.
ಮೇಜರ್ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಅಂತ ಬರ್ತಾ ಇರೋದು ಏಯ್ಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಅಥವಾ ಏಯ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಂತ ತಿಳ್ಕೊಂಡ್ರೆ exactly, because multiple time market ಅಲ್ಲಿ ಹೋಲ್ಡ್ ಮಾಡಿದ್ದಿದೆ. ವೆರಾಸ್ ಮಾರ್ಕೆಟ್ ನಲ್ಲಿ ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್ ಅಥವಾ ಇವತ್ತಿನ ಬ್ರೇಕ್ ಡೌನ್ ಲೆವೆಲ್ ನ ಮಾರ್ಕ್ ಮಾಡೋಣ, ಏಯ್ಟಿ ಒನ್ ತ್ರೀ ಹಂಡ್ರೆಡ್. ಎರಡು ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡಿದಿರಿ. ನಾವು switch to thirty minutes. So ಮೂವತ್ತು ನಿಮಿಷ ಟೈಮ್ ಫ್ರೇಮ್ ಸ್ವಿಚ್ ಮಾಡಿದ್ರೆ ನಮ್ಗೆ ಗೊತ್ತಾಗೋ ಕೆಲಸ ಏನಿದೆ. ಲುಕ್ ಅಟ್ here, market ಇವತ್ತಿನ ಏನಾದ್ರೂ ಲೋನ ಬ್ರೇಕ್ ಮಾಡಿದ್ರೆ eighty thousand eight hundred market break down ಆದ್ರೆ eighty thousand six hundred actually price action history ಕೂಡ ಇರೋದ್ರಿಂದ ಅದು ನಮ್ಮ reaching point, target point. Flat ಆಗಿ ಮಾರ್ಕೆಟ್ ಈಗ ಬ್ರೇಕ್ ಡೌನ್ ಆಗ್ತಾ ಇದ್ರೆ, ಬಟ್ ಏಯ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕೂಡ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ it is highest possibly that market is about to heading towards eighty thousand round number psychology and most attractive number. Okay, ಹೀಗಾಗಿಲ್ಲ ಮಾರ್ಕೆಟ್ ನಲ್ಲಿ ನಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಮೇಲ್ಗಡೆ ಬ್ರೇಕ್ಔಟ್ ಆಗಿದೆ ಏಯ್ಟಿ ಒನ್ ತೌಸಂಡ್ ಮೇಲೆ ರೌಂಡ್ ನಂಬರ್ ಸೈಕಾಲಜಿ ಹೋಲ್ಡ್ ಮಾಡ್ಬೋದು. ಹೈಯರ್ ಲೋ ಮಾಡಿದ್ರೆ eighty one three hundred, but ಇಲ್ಲಿ ಸೇಮ್ ಟೈಮ್ ಅಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಕೂಡ ಕಾಣಬಹುದು. ಓಕೆ, ವೆರಸ್ ಮಾರ್ಕೆಟ್ ಅಲ್ಲಿ ಏಯ್ಟಿ ಒನ್ ತೌಸಂಡ್ ಲೆವೆಲ್ ಕೂಡ ಇನ್ನೊಂದು ಸಪೋರ್ಟ್ ಅಥವಾ ರೌಂಡ್ ನಂಬರ್ ಸೈಕಾಲಜಿ ಇರೋದ್ರಿಂದ market eighty one two hundred ಹತ್ರ ಹೋಗ್ಬೋದು. But end of the day eighty one thousand ಹತ್ರನೇ ಕ್ಲೋಸ್ ಆಗ್ಬೋದು, ಅಥವಾ ಏಯ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಕೆಳಗಡೆ ಹೋಗ್ಬೋದು, but end of the day eighty one thousand ವರೆಗೂ ಬರ್ಬೋದು. ಈ ರೀತಿ ಕೂಡ ಆಗುವ ಸಾಧ್ಯತೆ ಇದೆ. expiry ಇದೆ, ಅದಕ್ಕೋಸ್ಕರ ಲಾಜಿಕಲ್ ಅಂಡರ್ಸ್ಟ್ಯಾಂಡ್ ಮಾಡೋದು ಇನ್ನೆಸೆಸರಿ ಇದೆ. ಗ್ಯಾಪ್ ಅಪ್ ಆಗಲಿ ಅಥವಾ ಗ್ಯಾಪ್ ಡೌನ್ ಆಗಲಿ ಎಲ್ಲವನ್ನೂ ಕೂಡ ನೋಡ್ಕೋತೀರಿ. ಇಲ್ಲಿಂದ rejection eighty one three hundred ಇಂದ ಅಥವಾ eighty one three hundred hold ಮಾಡತ್ತಾ ಪ್ರಾಬಬಿಲಿಟಿ ಕಮ್ಮಿ ಇದೆ. Okay, whereas eighty thousand six hundred ಕೆಳಗಡೆ ಹೋಗುತ್ತಾ, that's a probability high ಇದೆ. ಇದು ನಿಮಗೆ ಫ್ರೀ ವೇ ಕೊಡುತ್ತೆ ಅಂತ ತಿಳ್ಕೋತೀರಿ ಅಂಡ್ ಟ್ರೇಡ್ ಎಕ್ಸಿಕ್ಯೂಷನ್ ಮಾಡ್ತೀರಿ. ಆಪ್ಷನ್ ಚೈನ್ ಡೇಟಾ ನೋಡ್ಕೊಳ್ಳಿ. ಇಲ್ಲಿ expiry ನಾಳೆ ಇದೆ. ಮೇಜರ್ ಓಪನ್ ಇಂಟ್ರೆಸ್ಟ್ ಹೆವಿಯಾಗಿ ಕಾಣ್ತಾ ಇರೋದು eighty thousand five hundred around around ಹತ್ತು ಲಕ್ಷ. ವೆರಸ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇದ್ದು ಏಯ್ಟಿ ಒನ್ ತೌಸಂಡ್ ಹತ್ರ ಹದಿಮೂರು ಲಕ್ಷ. ಓಕೆ, ಎರಡೂ ಕಡೆ ಕಾಲ್ ಕಡೆ ಮತ್ತು ಪುಟ್ ಕಡೆ ನೋಡಿದ್ರೆ ಸ್ಟ್ರಾಡಲ್ ಲೆವೆಲ್ ಹೆವಿ ಇದೆ ಅಂತ ತಿಳ್ಕೊತೀನಿ. ಏಯ್ಟಿ ಒನ್ ತೌಸಂಡ್ ಹತ್ರ one ninety four premium, one sixty six premium ಎರಡನ್ನೂ ಕೂಡಿಸ್ಕೊಂಡ್ರೆ ಅರೌಂಡ್ ಇದೊಂದು ಮುನ್ನೂರು ಮುನ್ನೂರ ಐವತ್ತೇನೋ ಬರುತ್ತೆ. ಸೊ ಮೇಲ್ಗಡೆ ಕೆಳಗಡೆ ಇದರ ರೇಂಜ್ ಒಳಗಡೆ ಇದ್ದರೆ ಮಾರ್ಕೆಟ್ ದುಡ್ಡು ಮಾಡುವ ಜನ ಇವರು. ಓಕೆ, ಸೊ ಎನಿವೇ ಮಾರ್ಕೆಟ್ ನಲ್ಲಿ ಏಯ್ಟಿ ಒನ್ ತೌಸಂಡ್ ಮೇಲ್ಗಡೆ ನಿಂತ್ಕೋತಾ ಇದ್ರೆ eighty one three hundred is next level important resistance. ಅಥವಾ market eighty thousand six hundred ಕೆಳಗಡೆ by mistake, okay, then you can expect even market to fall till eighty thousand also. Okay, ಇದನ್ನ ಅರ್ಥ ಮಾಡ್ಕೊಂಡಿದ್ರಿ. ಅಂಡ್ expiry ಲಾಸ್ಟ್ ವೀಕ್ ಇದೆ, BANK NIFTY ಕೂಡ ನೋಡ್ಕೊಳ್ಳಿ. ಅಂಡ್ expiry ಬಹಳ ನಿಯರ್ ಇದೆ ಅನ್ಕೋತೀನಿ. So look here, one hour angle ಇಂದ ನಾನು ಸ್ವಿಚ್ ಮಾಡ್ತೀನಿ. Look, major trend line support sir, ಇದನ್ನ ನಿಮಗೆ ಹೈಯರ್ ಟೈಮ್ ಫ್ರೇಮ್ ನೋಡಿದ್ರೆ ಚಂದ ಗೊತ್ತಾಗುತ್ತೆ. Look here, so market trend line ಅನ್ನ ಮಾರ್ಕೆಟ್ ಫೇಲ್ ಮಾಡಿದ್ರೆ ಅದ್ರ ಜೊತೆಗೆ ಇಂಪಾರ್ಟೆಂಟ್ ನಿನ್ನೆ ನಾವು ಲೆವೆಲ್ ಡಿಸ್ಕಷನ್ ಮಾಡಿದ್ವಿ, fifty six thousand two hundred level market break down ಆದ್ರೆ round number psychology fifty six thousand and fifty five eight hundred ಅಂತ ಲಿಟರಲಿ ಡಿಸ್ಕಷನ್ ಆಗಿತ್ತು. ಮಾರ್ಕೆಟ್ ಈಗ ಐವತ್ತಾರು ಸಾವಿರ ಹತ್ರ ಇದೆ. ಈಗ ಮೂವತ್ತು ನಿಮಿಷ ಸ್ವಿಚ್ ಮಾಡ್ಕೊಳ್ಳಿ ಅಂಡ್ ಅಂಡರ್ಸ್ಟ್ಯಾಂಡಿಂಗ್ ಶುರು. ಓಕೆ, ನೋಡ್ಕೋತಿದ್ರಿ, ನಿಮಗೆ ಒಂದು ಲೆವೆಲ್ ಕೂಡ ಕೊಟ್ಟಿದ್ವು, ಅದು ನಿಜವಾಗ್ಲೂ ವರ್ಕ್ ಅಂತೂ ಆಗಿದೆ. ನೆಕ್ಸ್ಟ್ ಏನಾಗ್ಬೋದು? Okay, next level major level ಸಪೋರ್ಟ್ಗಳನ್ನ mark ಮಾಡೋಣ. ಒಂದು ಐವತ್ತಾರು ಸಾವಿರ, ಓಕೆ, ಇನ್ನೊಂದು sir fifty five eight hundred level. Okay, ಅಲ್ಲಿ ನೀವು ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಕೂಡ ಇದೆ, ಚೆಕ್ಔಟ್ ಮಾಡಬಹುದು. Okay, even market fifty six thousand ನ ಫ್ಲಾಟ್ ಆಗಿ ಹೋಗ್ಬಿಟ್ಟು ಬ್ರೇಕ್ ಡೌನ್ ಆದ್ರೆ fifty five eight hundred most easy, most easy. ನೂರ್ ನೂರ ಇಪ್ಪತ್ತು ಪಾಯಿಂಟ್ ಕೂಡ ಬ್ರೇಕ್ ಡೌನ್ ಆಗಿ ಗ್ಯಾಪ್ ಡೌನ್ ಆಗಿ ಕೂಡ ಓಪನ್ ಆದ್ರೆ ಬಹಳ easy. Even gap down fifty five nine fifty ಹತ್ರ ಅಥವಾ ಫಿಫ್ಟಿ ಫೈವ್ ನೈನ್ ಹಂಡ್ರೆಡ್ ಹತ್ರ ಆಗಿದೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಇಲ್ಲಿ ಬಂದು ಗ್ಯಾಪ್ ಫಿಲ್ ಅಪ್ ಮಾಡಬಹುದು ಅಥವಾ ರಿಜೆಕ್ಷನ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾ ಫಿಫ್ಟಿ ಫೈವ್ ಏಟ್ ಹಂಡ್ರೆಡ್ ಹೋಗ್ಬೋದು. ಇದ್ರ ಕೆಳಗೆ ಹೋದ್ರೆ ಮಾರ್ಕೆಟ್ ನಲ್ಲಿ next level major level support ಕಾಣ್ತಾ ಇದೆ fifty five five hundred. Okay, this is most easy ಕೆಲಸ ಅಂತ ಅನ್ಕೋತೀನಿ. ವೆರಾಸ್ ಮಾರ್ಕೆಟ್ ನಲ್ಲಿ ಟ್ರಿಕ್ಕಿ ಸಿಚುವೇಶನ್ ಏನಪ್ಪಾ ಅಂದ್ರೆ ಗ್ಯಾಪ್ ಅಪ್ ಅಥವಾ ಫ್ಲಾಟ್ ಆಗಿ ಮೇಲ್ಗಡೆ ಹೋಗೋದು. ಯಾಕೆ ಅಂದ್ರೆ ಮಾರ್ಕೆಟ್ ನಲ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ. ಓಕೆ, ಈಗ ಮಾರ್ಕೆಟ್ ಬೈ ಮಿಸ್ಟೇಕು ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ ಫಿಫ್ಟಿ ಸಿಕ್ಸ್ ಒನ್ ಫಿಫ್ಟಿ ಅಥವಾ ಒನ್ ಟೂ ಹಂಡ್ರೆಡ್ ಹತ್ರ ಹತ್ರ ಬರುತ್ತೆ. ಮಾರ್ಕೆಟ್ ಸೆಲ್ಲಿಂಗ್ ಪ್ಯಾಟರ್ನ್ ಬೈಯಿಂಗ್ ಪ್ಯಾಟರ್ನ್ ಇಬ್ಬರು ಜಗಳದಲ್ಲಿ ಮಾರ್ಕೆಟ್ ಸೈಡ್ವೇ ಆಗೋ ಚಾನ್ಸ್ ಇರುತ್ತೆ. ಈ ಸಮಯ ಇತ್ತಪ್ಪ ಅಂದ್ರೆ ಸ್ಟ್ರಾಡಲ್ ಆಂಗಲ್ಗಳನ್ನ ಎಕ್ಸಿಕ್ಯೂಟ್ ಮಾಡೋದು ಒಳ್ಳೆಯದು ಶಾರ್ಟ್ ಆಂಗಲ್ ಇಂದ. ಓಕೆ, ಇದನ್ನ ಅರ್ಥ ಮಾಡ್ಕೊಂಡಿದ್ರಿ. ಗ್ಯಾಪ್ ಅಪ್ ಆದ್ರೂ ಕೂಡ fifty six two hundred to three hundred level earlier support ಇದ್ದಿದ್ದು ಈಗ ರಿಜೆಕ್ಷನ್ ತರಾನೇ ಕೆಲಸ ಮಾಡೋದು. ಬಟ್ ಮೇಲ್ಗಡೆ ಹೋದ್ರೆ ಸ್ಲೋಲಿ ಸೈಡ್ ವೇ ಅಂತ ಎಕ್ಸ್ಪೆಕ್ಟ್ ಮಾಡ್ಕೋತಿದ್ರಿ. ಓಕೆ, ಆ ರೀತಿ ಇದ್ರೆ ಬುಲ್ ಕಾಲ್ ಸ್ಪ್ರೆಡ್ ಅಥವಾ ವರ್ಟಿಕಲ್ ಸ್ಪ್ರೆಡ್ ಗಳನ್ನ ಆಂಗಲ್ ಅಲ್ಲಿ ಥಿಂಕ್ ಮಾಡಬಹುದು. ಓಕೆ, ಸೊ BANK NIFTY ನೋಡ್ಕೊಂಡು ರೆಡಿ ಇದೀರಿ. expiry ಇದೆ ಬಹಳ, ಎರಡು ದಿನ ಮೂರ್ ದಿನ ಅನ್ಕೋತಿ, ಇವತ್ತಿನ ದಿನ ಬಿಟ್ರೆ ಎರಡೇ ದಿನ. Okay, thirty first July expiry, ಇವತ್ತು ಇಪ್ಪತ್ತೆಂಟು. Okay, open interest heavy fifty six thousand carries highest open interest put ನಲ್ಲಿ. ಸೊ ಮಾರ್ಕೆಟ್ ನ ಮೇಲ್ಗಡೆ ಇಡುವ ಜನ. ಬೇರೆ ಕಾಲ್ ನಲ್ಲಿ ಹೆವಿ ಕಾಣ್ತಾ ಇರೋದು ಐವತ್ತಾರು ಸಾವಿರ ಐದ್ನೂರು. ಸೊ ಮಾರ್ಕೆಟ್ ಇನ್ ಕೇಸ್ ಐವತ್ತಾರು ಸಾವಿರ ಬ್ರೇಕ್ ಡೌನ್ ಆದ್ರೆ ಮೊಮೆಂಟಮ್ ಅಂತ ಅನಿಸುತ್ತೆ. ಆವಾಗ highest open interest next level ಕಾಣ್ತಾ ಇರೋದು highest highest is fifty five five hundred. ಇಲ್ಲಿ ನಡುವೆ ಅಷ್ಟೊಂದು ಬಿಲ್ಟಪ್ ಕೂಡ ಇಲ್ಲ. ವೆರಾಸ್ ಮಾರ್ಕೆಟ್ ನಲ್ಲಿ ನೀವು even fifty six thousand two hundred three hundred ದಾಟಿದ್ರೆ fifty six five hundred ಬರೋ ಚಾನ್ಸಸ್ ಇದೆ. ಬಟ್ ಓಪನ್ ಸ್ವಲ್ಪ ಸ್ಲೈಟ್ಲಿ ಬಿಲ್ಟಪ್ ಇದೆ on the call side. Okay, let's go to the Fin Nifty. Fin Nifty ಏನ್ ನಡೀತಾ ಇದೆ ನೋಡೋಣ. So Fin Nifty twenty six six hundred ಹತ್ರ ಕ್ಲೋಸ್ ಆಗಿದೆ. ಅಂಡ್ ನಿನ್ನೆ ಡಿಸ್ಕಷನ್ ಮಾಡಿದ ಇದೇ level twenty six eight hundred break down ಆದ್ರೆ market twenty six thousand six hundred to five hundred level and ಬಂದಿದೆ ಕೂಡ. ಈಗ ನೆಕ್ಸ್ಟ್ ಕೆಲಸ ಏನು? Okay, market in case twenty six thousand five hundred level ನ ಹೋಲ್ಡ್ ಮಾಡಲಿಲ್ಲ ಅಂದ್ರೆ ಟೆಕ್ನಿಕಲಿ ಇಂಪಾರ್ಟೆಂಟ್ ನಂಬರ್ ಇದೆ twenty six thousand three hundred. Round number psychology and support ಕೂಡ ಹೆವಿ ಇದೆ. ಓಕೆ, ನೀವೇನ್ ಮಾಡ್ತೀರಿ ಈಗ ಮಾರ್ಕೆಟ್ ಈಗ ಇನ್ ಕೇಸ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು twenty six five hundred break down ಆಗಿದೆ ಕಾಣ್ತಾ ಇದೆ twenty six three hundred most easy free way. Okay, whereas market ಇಲ್ಲಿ ನೀವು ಬೈಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದಲ್ಲ, why not? So look here, ಇಲ್ಲಿ ಏನಾದ್ರು ನೀವು ಬೈಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋದ್ರೆ ನನ್ನ ಸಜೆಷನ್ ಬುಲ್ ಕಾಲ್ ಸ್ಪ್ರೆಡ್ ಅಥವಾ ಬುಲ್ ಪುಟ್ ಸ್ಪ್ರೆಡ್ ಹೋಗಿ. Because market slowness ನ ಆಗ್ತಾ ಇದ್ರೆ ಅಥವಾ I V down ಆದ್ರೆ ಅದರಿಂದ ಕೂಡ ಲಾಭ ತಗೋಬಹುದು ಬುಲ್ ಕಾಲ್ ಸ್ಪ್ರೆಡ್ ಗಳ ಆಂಗಲ್ ಇಂದ, ವರ್ಟಿಕಲ್ ಸ್ಪ್ರೆಡ್ ಗಳಿಂದ ಸ್ಪೆಷಲಿ. ವೆರಸ್ ಗ್ಯಾಪ್ ಅಪ್ ಆದ್ರೆ twenty six thousand seven hundred seven fifty ಹತ್ರ ಆದ್ರೆ look here, earlier rejection price action history ಇದೆ. ಓಕೆ, ಇವತ್ತು ಕೂಡ ರಿಜೆಕ್ಟ್ ಆಗಿ ಮಾರ್ಕೆಟ್ ಕೆಳಗೆ ನಿಂತ್ಕೊಂಡಿದ್ರಿಂದ ಕಷ್ಟ ಇದೆ ಅಂತ ತಿಳ್ಕೋತೀರಿ, not easy.
If you are to buy market twenty six seven fifty ಅಥವಾ ಏಟ್ ಹಂಡ್ರೆಡ್ ಮೇಲೆ ನಿಂತ್ಕೊಳ್ಳಿ, ಹೈಯರ್ ಲೋ ಮಾಡ್ಕೊಳ್ಳಿ, then only by. ಅಥವಾ ಮಾರ್ಕೆಟ್ ಈ range bound twenty six seven hundred ಅಥವಾ ಟ್ವೆಂಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಒಳಗಡೆ ಇರುವ ಸಾಧ್ಯತೆ ಹೆವಿ ಇದೆ. Okay, what about mid cap Nifty? Mid cap Nifty ಏನ್ ನಡೀತಾ ಇದೆ? ಸೊ ಸದ್ಯದ ಮಟ್ಟಿಗೆ ಮಿಡ್ ಕ್ಯಾಪ್ ನೋಡ್ಕೋತೀರಿ, ಹನ್ನೆರಡು ಸಾವಿರದ ಎಂಟುನೂರ ಹತ್ರ ಹತ್ರ ಬಂದು ನಿಂತ್ಕೊಂಡಿದೆ. ನಿನ್ನೆ ಆ ಲೆವೆಲ್ ಡಿಸ್ಕಷನ್ ಮಾಡಿದ್ವಿ, ಹದಿಮೂರು ಸಾವಿರ ಬಿಟ್ರೆ ಹನ್ನೆರಡು ಸಾವಿರದ ಎಂಟುನೂರ ಅಂತೂ ಕೂಡ. Okay, next level day angle switch ಮಾಡ್ಕೋತೀರಿ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ಹನ್ನೆರಡು ಸಾವಿರದ ಎಂಟುನೂರ ಬಿಟ್ರೆ ಎಲ್ಲಿ ಅಂತ ತಿಳ್ಕೊಳಿಕ್ ಹೋದ್ರೆ we have a major level support around twelve six five zero, ಹನ್ನೆರಡು ಸಾವಿರ ಆರ್ನೂರ ಐವತ್ತರ ಹತ್ರ ಇದೆ. See price action history, support break down. So ಇಲ್ಲಿ ಕೂಡ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗಿದ್ದು ಅಂತೂ ಉದಾಹರಣೆ ಇದೆ. So what to do ನಾವು? ಓಕೆ, ಇನ್ ಕೇಸ್ ಮಾರ್ಕೆಟ್ನ ನಾನು ಮೂವತ್ತು ನಿಮಿಷ ಸ್ವಿಚ್ ಮಾಡಿದೆ. ಸೊ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ನಮ್ಗೆ ಗೊತ್ತಾಗೋದೇನು? Okay, market by mistake gap up ಆಯಿತು, ತರ್ಟೀನ್ ತೌಸಂಡ್ ಹತ್ರ ಹತ್ರ ಆಗಿದೆ. ಓಕೆ, ಆದರೂ ಕೂಡ ಮಾರ್ಕೆಟ್ ಟ್ರೆಂಡ್ ಏನಿದೆ? ನೆಗೆಟಿವ್ ಇದೆ, ಕಾಣಬಹುದು. ಸೊ ಈ ಟ್ರೆಂಡ್ ಲೈನ್ ಮಾರ್ಕೆಟ್ ದಾಟೋದು ಕಷ್ಟ ಇದೆ. ಸೊ ನಮಗೆ ಬೇಕಾಗಿರೋ ಲೆವೆಲ್ ಏನು? ಹದಿಮೂರು ಸಾವಿರದ ನೂರರ ಮೇಲೆ ಹೈಯರ್ ಲೋ ಮಾಡ್ಕೊಂಡ್ರೆ ಇದೇನ್ ಡೌನ್ ಟ್ರೆಂಡ್ ಇತ್ತಲ್ಲ ಸರ್, ಇದು ಪೂರ್ತಿ ಮುಗೀತು, ಇನ್ನು ಉಲ್ಟಾ ಅಪ್ಸೈಡ್ ಹೋಗುತ್ತೆ ಅಂತ ತಿಳ್ಕೊಳ್ತಾ ನಾನು ಇವನ್ ಸ್ವಿಂಗ್ ಆಂಗಲ್ ಇಂದ ಕೂಡ ಹದಿಮೂರು ಸಾವಿರ ಮುನ್ನೂರ ಐವತ್ತು ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಇನ್ ಕೇಸ್ ಸಿಕ್ಕರೆ chances are very less, but ಸಿಗಬಹುದು. ಬಟ್ ಇವನ್ ದೋ ಮಾರ್ಕೆಟ್ ಇಲ್ಲಿ ಓಪನ್ ಆಗ್ಬಿಟ್ಟು ಗ್ಯಾಪ್ ಅಪ್ ನಲ್ಲಿ ಇಲ್ಲಿಂದ ರಿಜೆಕ್ಷನ್ ಕೂಡ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು. ಸ್ಮಾಲ್ ಎಸ್ ಎಲ್ ಕೊಟ್ಟು ನೀವು ಹನ್ನೆರಡು ಸಾವಿರ ಎಂಟುನೂರಕ್ಕೆ ವಾಪಸ್ ರಿವರ್ಸಲ್ ಪ್ಲಾನ್ ಕೂಡ ಹಾಕೋಬಹುದು. ಓಕೆ, ಈ ರೀತಿ ಇಲ್ಲ market twelve eight hundred level ನ ಮಾರ್ಕೆಟ್ ಬ್ರೇಕ್ ಡೌನ್ ಅಥವಾ ಗ್ಯಾಪ್ ಡೌನ್ ಆಗಿಂದ ಬ್ರೇಕ್ ಡೌನ್ ಆದ್ರೆ ಹನ್ನೆರಡು ಸಾವಿರ ಆರ್ನೂರ ಐವತ್ತಂತೂ ಕಂಡೇ ಕಾಣ್ತಾ ಇದ್ರಿ. ವೆರಾಸ್ ಮೋರ್ ವ್ಯಾಲ್ಯೂಬಲ್ ಅಥವಾ side ways price action no trading zone ಮಾಡೋದು ಹನ್ನೆರಡು ಸಾವಿರ ಒಂಬತ್ನೂರಿಂದ ಎಂಟುನೂರು ಒಳಗಡೆ ಇದ್ರೆ, because rejection break down ಅಥವಾ ಇಲ್ಲಿ ಸಪೋರ್ಟ್ ಹೆವಿ ಇದೆ. ಓಕೆ, ಸೊ ಇದು ಕೂಡ expiry ಹೋಗ್ತಾ ಇದೆ. ಮೋಸ್ಟ್ ಆಫ್ the ಇಂಡೆಕ್ಸ್ಗಳು ಎಲ್ಲವೂ expiry ಹೋಗ್ತಾ ಇದೆ. ಸ್ಟಾಕ್ ಆಪ್ಷನ್ಸ್ಗಳು ಕೂಡ ಇನ್ ಕೇಸ್ ಯಾರಾದ್ರೂ ಬೈ ಮಾಡ್ತಾ ಇದ್ರೆ ಒಂದ್ ಸಲ ಅಲ್ಲ ಎರಡು ಸಲ ಥಿಂಕ್ ಮಾಡಿ sir. Buyers you will lose because theta decay is going to be very high speed. Okay, ಆದರೂ ಕೂಡ ನೀವು ಹೋಲ್ಡ್ ಮಾಡ್ತೀರಪ್ಪ ಅಂದ್ರೆ physical delivery problem issues face ಮಾಡ್ತೀರಿ. ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಈವನ್ ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ, ಓದ್ಕೊಳ್ತೀರಿ. ಅಂಡ್ ಡೌಟ್ಸ್ ಇದ್ರೆ ಡೆಫಿನೆಟ್ಲಿ Watsup ಇದೆ, ಇನ್ಸ್ಟಾಗ್ರಾಮ್ ಇದೆ, ಟೆಲಿಗ್ರಾಮ್ ಮೂಲಕ ಎಷ್ಟು ಬೇಕಾದ ಮಾರ್ಕೆಟ್ ಬಗ್ಗೆ ಕ್ವೆಶನ್ಸ್ ಕೇಳಿ, ಎಲ್ಲರೂ ಪ್ರಶ್ನೆಗೂ ಉತ್ತರ ಕೊಟ್ಟೆ ಕೊಡ್ತೀವಿ. ವಿಡಿಯೋ ಅಂತೂ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.